ಮೇಡಮ್ ಬಂದು
ಮೇಡಮ್ ಬಂದ ನಮ್ಗೊಂದು ಮೇಡಮ್ ಬಂದ.
ಹಿಂದಕ್ಕೆ ಬರ್ರಪ್ಪ.
ಮಾಡಲ್ಲ, ಅವ್ರನ್ನೇ ಕಿತ್ಕೊಂಡ್ ತಿಂತಾರೆ.
ಏಯ್ ತಗೊಳಮ್ಮ.
ಹೋಗಿ.
ಮೇಡಮ್, ಯಾರು ಯಾರು ಯಾವುದೂ ಇಲ್ಲ.
ಹ್ಮ್ ಸೊ ನಿಮ್ಗೆ ಕೊಡ್ತಾರೆ ಹಂಗಿದ್ದಾಗ ಸೈಟ್ ಇದು ಸರಿ ಸೈಟ್ ಯಾರು ಯಾರು ಗೌರ್ಮೆಂಟ್
ಪಂಚಾಯತಿ ಕಡೆಯಿಂದ.
ಏನಕ್ಕೆ ಬಂದಿದ್ದಾರೆ?
ಸೈಟ್
ಸೈಟ್ ಹಾ.
ಹ್ಮ್. ನಾವು ಬೇಕಂತ ಅದೇ, ಅದ್ ಬಿಟ್ರೆ ನಮ್ಗೆ ಇನ್ಯಾವ ಜನಕ್ಕೆ ಬಂದು ಸೈಟ್.
ಬೇರೆ ಮೇಡಮ್ ಅವರೇ, ಪಂಚಾಯತಿ ಕೇಳಿದ್ರೆ ಡಿ ಸಿ ಆರ್ಡರ್ ಆಯ್ತು ಅಂತ ಹೇಳ್ತಾರೆ ಮೇಡಮ್ ಅವರೇ.
ಹೌದು, ಈಗ ಎಷ್ಟು ಎಕರೆ ಕೊಟ್ಟಿದ್ದಾರೆ ಪಂಚಾಯತಿಗೆ?
ಒಬ್ರು ಹೇಳಿ, ಒಬ್ರು ಹೇಳಿ.
ಪಂಚಾಯತಿಗೆ ಒಂದ್ ಎಕರೆ ಎಂಟು ಗುಂಟೆ ಅನ್ಕೊಟ್ಟು ನಮ್ದೇ ಕೊಟ್ಟರು.
ಇಷ್ಟು ಜನರಲ್ಲಿ ಒಂದ್ ಎಕರೆ ಎಂಟು ಗುಂಟೆ ಇದ್ದೀರಾ?
ಎಲ್ಲರಿಗೂ ಅದೇ ಸಮಯ
ಅಲ್ಲ, ಹೆಂಗಿದ್ದೀರಾ ಹೇಳಿ?
ಒಂದ್ ನಿಮಿಷ ಇರಿ ಮೇಡಮ್.
ಒಂದ್ ಒಂದ್
ಅವ್ರು ಹೇಳ್ತಾರೆ ತಡ್ರಿ,
ಮೇಡಮ್
ಎಕರೆ ಎಂಟು ಗುಂಟೆಯಲ್ಲಿ ಇಷ್ಟು ಜನ ಹೇಗಿದ್ದಾರೆ?
ಡೀಟೇಲ್ಸ್ ಹೇಳ್ತಾರೆ.
ಮೇಡಮ್ ಇಲ್ಲ ಮೇಡಮ್, ಅದು ಗೋಮಾಳದ ಜಮೀನಿದೆ ಮೇಡಮ್, ಎಂಟು ಎಕರೆ ಹದಿಮೂರು ಕುಂಟೆ.
ಹಾ.
ಅದ್ರ ಪೈಕಿ ನಾಲ್ಕು ಎಕರೆ ಏಳು ಗುಂಟೆ ಮೇಡಮ್ ಖರಾಬಿದೆ. ಅದೇ ಜಮೀನಲ್ಲಿ ಒಂದು ನಾಲ್ಕೈದು ಜನಕ್ಕೆ ಮೇಡಮ್ ಗ್ರ್ಯಾಂಟ್ ಕೂಡ ಆಗಿದೆ. ಆ, ಒಂದಷ್ಟು ಜನಕ್ಕೆ ಎಪ್ಪತ್ತೇಳರಲ್ಲಾಗಿದೆ ಮತ್ತು ತೊಂಬತ್ತೇಳರ ಗ್ರ್ಯಾಂಟ್ ಆಗಿದೆ. ಇನ್ನು ಉಳಿಕೆ ಇರೋರು ತೊಂಬತ್ತೊಂಬತ್ತರಲ್ಲಿ ಅದನ್ನ ಇದಕ್ಕೆ ಹಾಕಿದ್ದಾರೆ ಮೇಡಮ್, ಅರ್ಜಿ ಹಾಕಿದ್ದಾರೆ ಸಾಗುವಳಿಗೆ ಸಕ್ರಮ ಮಾಡ್ಕೊಂಡ್ಬಿಟ್ಟು. ಮೇಡಮ್ ಈಗೇನಾಗಿದೆ, ಇವ್ರಿಗೆ ಯಾರಿಗೂ ಮೇಡಮ್ ಅದು ಗಮನಕ್ಕೆ ತಂದಿಲ್ಲ. ಲೋಕಲ್ನವರು ಯಾರು ಕೂಡ ಅಲ್ಲಿ ಲೋಕಲ್ನವ್ರು ಯಾರು ಹೇಳಿಲ್ಲ ಅವರಿಗೆ ಮೇಡಮ್. ಹಾಗೆ ಕೆಲವರು ಪ್ರಭಾವಿಗಳಿದ್ದಾರೆ, ಅವ್ರ ಜಾಗಕ್ಕೆ ಹೋಗಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಮೇಡಮ್ ಇದು ಯಾರಿಗೂ ಅಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಮಾಹಿತಿ ಇಲ್ದಲೇ ಮೇಡಮ್ ಇದೇ ಜಾಗನೇ ಅಕ್ವೈರ್ ಮಾಡಿಸಿದ್ದಾರೆ ಮೇಡಮ್ ಅವ್ರಿಗೆ. ಮೇಡಮ್ ಈ ಜಾಗ ಬಿಟ್ಟರೆ ಮೇಡಮ್ ಎಲ್ಲೂ ಜಾಗ ಇಲ್ಲ ಅವ್ರಿಗೆ ಮೇಡಮ್.
ಅಲ್ಲ, ಈಗ ಮುಂದೆ ಗ್ರ್ಯಾಂಟ್ ಆಗಿದ್ಯಾ ಅವ್ರಿಗೆ?
ಮತ್ತೆ
ಯಾರಿಗೋ ನೀವು ಪ್ರಭಾವಿ ವ್ಯಕ್ತಿಗಳು ಅಂತ ಇದ್ರಲ್ಲ, ಅವ್ರ ಗ್ರ್ಯಾಂಟ್ ಆಗಿದ್ಯಾ ಹಿಂದೆನೆ?
ಮೇಡಮ್ ಅವ್ರಿಗೆ ಗ್ರ್ಯಾಂಟ್ ಆಗಿಲ್ಲ, ಈ ಜಮೀನಿಗೆ ಲಗತ್ತಾಗಿದ್ದಾರೆ ಮೇಡಮ್ ಅವರು.
ಇದಾರೆ, ಅವ್ರಿಗೂ ಏನ್ ಗ್ರ್ಯಾಂಟ್ ಆಗಲ್ಲ.
ಇಲ್ಲ ಮೇಡಮ್, ಅವ್ರಿಗೂ ಆಗಲ್ಲ ಮೇಡಮ್. ಅವ್ರಿಗೆ ಹಿಡುವಳಿ ಜಮೀನದು, ಇವ್ರ ಜಮೀನಿಗೆ ಲಗತ್ತಾಗಿ ಅದ್ ಜಾಗ ಇದೆ ಮೇಡಮ್, ಅದು ಬಳಸ್ಕೊಂಡ್ ಬರ್ಬೇಕು.
ಹಿಡುವಳಿ ಜಮೀನು.
ಈ ಜಾಗದಲ್ಲಿ ಹೆಂಗೋ ನಿವೇಶನ ತಗೊಂಡ್ರೆ ರಸ್ತೆನೂ ಆಗುತ್ತೆ, ಅವ್ರು ಓಡೋದಕ್ಕೂ ಆಗುತ್ತೆ ಅಂತೇಳಿ ಇಂಟೆನ್ಷನ್
ಮೇಡಮ್. ಯಾರು ಯಾರ್ಗೆ ಯಾವುದೂ ಇಲ್ಲ.
ಹ್ಮ್ ಸೊ ನಿಮ್ಗೆ ಕೊಡ್ತಾರೆ ಹಂಗಿದ್ದಾಗ ಸೈಟ್ ಇದು ಸರಿ ಸೈಟ್.
ಇಲ್ಲ, ಬ್ಯಾರ್ಯಾರನ್ನೆಲ್ಲ ಈಗ ಪಂಚಾಯತಿಗಳಿಗೆ ಕರ್ಸಿ ಬನ್ರಿ, ಅಲ್ಲಿ ಜಮೀನ್ ಸೈಟ್ ಕೊಡ್ತೀವಿ ನಿಮ್ಗೆ, ಮನೆ ಕಟ್ಕೊಳ್ರಿ ಅಂತ.
ಅಮ್ಮ, ಅದ್ ಹಂಗಲ್ಲ. ಈಗ ಪಂಚಾಯತಿಗಳಲ್ಲಿ ಈಗ ಅರ್ಜಿ ಕೊಡೋರ್ಗೆಲ್ಲ ಕೊಡೋದು. ಎರಡ್ ಸಾವಿರದ ಹದಿನೆಂಟಕ್ ಮುಂಚೆನೆ ನಿರಾಶ್ರಿತರ ಪಟ್ಟಿ ಅಂತ ಒಂದು ಮಾಡ್ಕೊಂಡಿದ್ದಾರೆ ಎಲ್ಲಾ ಪಂಚಾಯತಿಗಳಲ್ಲೂ. ಈಗ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ತಾರೆ. ಹೆಂಗೆ ಅದು? ಗ್ರಾಮ ಸಭೆಯಲ್ಲಿ ಅದನ್ನ ಇಟ್ಟ- ಇಟ್ಟು ಎಲ್ಲರಿಗೂ ನಿಮ್ಮೆಲ್ಲರಿಗೂ ಸಭೆ ಮಾಡಿ ಅದ್ರಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡೋದು. ನನಗೆ ಯಾರಿಗ್ ಬೇಕೋ, ಪಿ ಡಿ ಒಗೆ ಯಾರಿಗ್ ಬೇಕೋ ಅವ್ರಿಗೆಲ್ಲ ಸೈಟ್ ಕೊಡೋದು. ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಏನ್ ಪಟ್ಟಿ ಫೈನಲೈಸ್ ಆಗಿರುತ್ತೆ.
ಅವಾಗೆ ಪಂಚಾಯತಿಗೆ ಅದಕ್ಕೆ ಇದಕ್ಕೆ ಕೊಟ್ಟವ್ರು ಮೇಡಮ್, ಇವ್ರಿಗೆ ಗೊತ್ತಾಗಿಲ್ಲ ಏನು ಕೊಡಬೇಕು, ಎಲ್ಲಿಗೆ ಬರಬೇಕು ಅನ್ನೋದು.
ಈಗ ಫಾರ್ಮ್ ಫಿಫ್ಟಿ ಸೆವೆನ್ ಅಲ್ಲಿ ಏನಾದ್ರು ಅರ್ಜಿಗಳಿತ್ತಾ?
ಮೇಡಮ್. ತೊಂಬತ್ತೊಂಬತ್ತರಲ್ಲಿ ಒಂದು ಒಬ್ಬರೇ ಕೊಟ್ಟಿದ್ದಾರೆ, ಇನ್ನು ಮಿಕ್ಕಿದಲ್ಲಿ ಮಾತ್ರ ಅಲ್ಲಿ ಗ್ರ್ಯಾಂಟ್ ಆಗಿರೋದು.
ಕೆಂಪಯ್ಯ.
ಹಾಂ ಮೇಡಮ್.
ಇದು ಬೇರೆ, ಇದು ಬೇರೆ ಕೆಂಪಯ್ಯ, ಇದು ಬೇರೆ ಕೆಂಪಯ್ಯ.
ಅಲ್ಲ, ಈಗ ಒಂದು ನೀವ್ ಹೇಳೋದೇನೀಗ?
ನಮ್ಗೆ ಅದೇ ಜಮೀನು ಬೇಕು ಅಂತ.
ನೋಡೋಣ.
ನೋಡೋಣ ಅಂತ.
ಅಲ್ಲ, ಒಂದ್ ನಿಮಿಷ ಅಮ್ಮ. ಈಗ ಸಿ, ಈಗ ಏನಾಗಿದೆ ಗೊತ್ತಾ? ಈಗ ನೀವು ಅನಧಿಕೃತಾನೆ, ಅಧಿಕೃತ.
ಇವರು ಪಿ ಡಿ ಒ ಪಂಚಾಯತ್ ಹೋಯ್ತು, ಪಂಚಾಯತಿಯಿಂದ ಎದುರಿಸೋದ್ರೆ ಅವ್ರಿಗೆ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ.
ಕೊಡ್ಸಿ ಕೊಡ್ಸಿ, ಅಲ್ಲೇ
ಯಾರು ಬೇರೆ ಬಂದಿಲ್ಲ. ಇವ್ರು ಗೇಮಿ ಮಾಡಿರೋದ ಬೇರೆ.
ಅಡಿಯೋ, ಹಂಗೆ ಇಟ್ಕೊಳ್ಳಿ ಹಂಗೆ.
ನೋಡೋಣ, ಪರ್ಯಾಯ ಏನಾರ ನೋಡೋಣ, ಅದೇನು ವೆರಿಫೈ ಮಾಡ್ಸೋಣ.
ನಿಂತ್ಕೊಳ್ಳಿ ಹಂಗೆ.
ಮೇಡಮ್ ಬಂದು.
ಮೇಡಮ್ ಬಂದ, ನಮ್ಗೊಂದು ಮೇಡಮ್ ಬಂದ.
ಹಿಂದಕ್ಕೆ ಬರ್ರಪ್ಪ.
ಸಂಜೆ ತಗೊಳ.
ಬೇಡ ಬೇಡ, ಹಾಂ, ಓಕೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.